ಈ ಫ್ರೇಮ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಫ್ರೆಶ್ ಆಗಿದೆ, ಎಷ್ಟು ಫ್ರೆಶ್ ಮುಖಗಳು ನಮಗೆಲ್ಲನೂ ಅಂತ. ಅಷ್ಟೇ ಅದ್ಭುತವಾದಂಥ ಕಲಾವಿದರುಗಳು. ಇನ್ನೇನು ಮೂವತ್ತ ಮಾರ್ಚ್ ಫಸ್ಟ್ ಈ ಸಿನಿಮಾದ ರಿಲೀಸನ್ನು ಪ್ಲ್ಯಾನ್ ಮಾಡ್ತಾ ಇದೆ ಈ ತಂಡ. ಹೊಸಬರಿಗೆ ಖಂಡಿತವಾಗಲೂ ಇತ್ತೀಚಿನ ದಿವಸಗಳಲ್ಲಿ ಕನ್ನಡದ ಜನತೆ, ಕನ್ನಡ ಅಭಿಮಾನಿಗಳು, ಸಿನಿಮಾ ಅಭಿಮಾನಿಗಳು ಹೆಂಗೆ ಬೆನ್ನು ತಟ್ತಾ ಇದ್ದಾರೆ ಅಂತನ್ನುವಂಥದ್ದು ನಮಗೆ ಚೆನ್ನಾಗಿ ಗೊತ್ತು. ಆ ಸಾಲಿಗೆ, ಆ ಯಶಸ್ವಿ ಸಾಲಿಗೆ ಈ ಸಿನಿಮಾ ಸೇರಲಿ ಅಂತನ್ನುವಂಥದ್ದು ನನ್ನ ಆಶಯ. Once again all the best to the entire team of Purushotthamana Prasanga. ಒಳ್ಳೇದಾಗಲಿ, ಒಳ್ಳೇದಾಗಲಿ. God bless. Thank you. <laughs> ಇದೆ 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 ಇದೆ, ಇನ್ನೂ ಹೋಗಿಲ್ಲ. ಒಂದು ಒಳ್ಳೆ ಅವಕಾಶ. ನಂಗೆ ನಿಜ ನಾನು ಭಾಳ ದಿವಸದಿಂದ ಅಂದ್ಕೊಳ್ತಾ ಇದ್ದೆ, ಈ ಥರದ್ದೊಂದು ಟ್ರೈ ಮಾಡಬೇಕಲ್ಲ, ಈ ಭಾಷೆಯಲ್ಲಿ ಒಂದು ಟ್ರೈ ಮಾಡಬೇಕಲ್ಲ ಅಂತ ಅನ್ನುವಂಥದ್ದು. ನನಗೆ ಇಲ್ಲಿ ಸಿಕ್ಕಂಥದ್ದು ಫಸ್ಟ್ ಅವಕಾಶ ರೀ ಇದು, ಆ ಭಾಷೆಯಲ್ಲಿ ಸಿನಿಮಾದ ಒಟ್ಟಿಗೆ ನನ್ನನ್ನು ನಾನು ತೊಡಗಿಸ್ಕೊಳ್ಳಿಕ್ಕೆ. ಸೊ ಹೀಗಾಗಿ ಒಂದು ತುಂಬ ಫ್ರೆಶ್ನೆಸ್, ನಾನೇ ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾ ನೋಡಲಿ. ಒಳ್ಳೇದಾಗಲಿ ಅರ್ಜುನ್ ಸರ್. Thank you.